ಹಾಯ್, ಎಲ್ರಿಗೂ ನಮಸ್ಕಾರ. Welcome to my I ಬಂಗಾರಿ, ಏನು ಮಾಡ್ತಾ ಇದೀಯಾ? ಅಲ್ಲ, ವರಮಹಾಲಕ್ಷ್ಮಿ ಮಾಡಕ್ಕೆ ಲಕ್ಷ್ಮೀ ಪೂಜೆ. ಬಾಟ್ಲಿ ಕೊಡು, ನಾನು ಇಟ್ಕೊಂತೀನಿ. ಅಯ್ ಕೊಡೆ. ನಿತ್ಯ, ನಾನು, ಪವ್ಯಮ್ಮ, ಭವ್ಯಮ್ಮ ಎಲ್ಲ ಅಲ್ಲಿ ದನ ಮೇಯ್ಸಕ್ಕೆ ಹೋಗ್ತಾ ಇದ್ವಿ ಒಂದೇ ಒಂದಕ್ಕೆ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಅಮ್ಮನ ಮನೆಯಿಂದ ಬರ್ತಾ ಇರುತ್ತೆ. ಬೆಳಗ್ಗೆ ನೀರು ಬಿಟ್ಟಿದ್ರು, ಹಾಗಾಗಿ ನೀರನ್ನೆಲ್ಲ ಇಟ್ಕೊಂಡು ಇವತ್ತು ಶುಕ್ರವಾರ ಪೂಜೆಗೆ ಪೂಜೆ ಪಾತ್ರೆನೆಲ್ಲ ತೊಳೆದು ಕೊಡೋಕ್ಕೆಲ್ಲ ನೀರು ಇಟ್ಕೊಂಡು ಎಲ್ಲ ರೆಡಿ ಮಾಡ್ತಾ ಇದ್ದೆ. ಫಸ್ಟ್ ನಾನು ಅಂದ್ಕೊಂಡೆ ಇನ್ನು ಸದ್ಯಕ್ಕೆ ವ್ಲಾಗ್ ಮಾಡೋದಿಲ್ಲ ಅಂತ, ಆದರೆ ಸ್ವಲ್ಪ ಸಮಾಧಾನ ಆಗೋ ಥರ ಇತ್ತು. ಹಾಗಾಗಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ. ಹಸುಗಳಿಗೆಲ್ಲ ಬೂಸ ಎಲ್ಲ ಇಟ್ಟು ಆಗಿತ್ತು. ಇದು ಎಷ್ಟು ಜನಕ್ಕೆ ಗೊತ್ತು ಕಮೆಂಟ್ ಮಾಡಿ. ರಾಗಿ ಬಿತ್ತೋದಕ್ಕೆ ಬಳಸ್ತಾರೆ ಇದನ್ನು. ಹಾಗೆ ನೇಮ್ ಏನಂತಾರೆ ಅದನ್ನು ಕೂಡ ಕಮೆಂಟ್ ಮಾಡಿ, ಹಳ್ಳಿಯವರಿಗೆ ಗೊತ್ತಿರುತ್ತೆ. ಇವತ್ತು ನಾವು ಬರ್ತೀವಿ ಅಂತ ಗೊತ್ತಿದ್ದು ಸಪ್ಪೆ ಎಲ್ಲ ತಂದಿಟ್ಟಿದ್ದಾರೆ ಹಸುಗಳಿಗೋಸ್ಕರ.
ಆಯ್ ಬಂಗಾರಿ, ಏನು ಮಾಡ್ತಾ ಇದೀಯಾ? ಯಾಕೆ ಮಂಕೊಂಡಿದ್ಯಾ? ಬೂಸ್ಟ್ ಕುಡಿಯಲ್ವಾ? ಸುಮ್ಮನೆ ಮಂಕೊಂಡಿಯಾ?
ನಿನ್ನೆ ನೈಟ್ 10 ಗಂಟೆಗೆ ನಮ್ಮೂರಿಂದ ಹೊರಟ್ವಿ. ಇಲ್ಲಿಗೆ ರಾತ್ರಿ ಸಡನ್ನಾಗಿ ಬಂದ್ವಿ. ಬರೋ ಪ್ಲಾನೇ ಇರಲಿಲ್ಲ. ನಾವು ಬೆಳಗ್ಗೆ ಬರ್ತೀವಿ ಅಂತ ಹೇಳಿದ್ದು, ಆದರೆ ಪರಿಸ್ಥಿತಿ ಬರೋ ರೀತಿಯಾಗಿ ಆಯಿತು. ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಏನಾಯಿತು ಅಂತ. ಮಕ್ಕಳೆಲ್ಲ ಯಾವ್ಯಾವ ಬಟ್ಟೆಯಲ್ಲಿದ್ದರು ಆ ಬಟ್ಟೆಲೆಲ್ಲ ಕರ್ಕೊಂಡು ಬರಲೇಬೇಕು ಅವಾಗ ಅಂದ್ಕೊಂಡು ಬಂದ್ವಿ. ಹಾಗೆ ನಾವೇನು ಅಂದ್ಕೊತೀವಿ ಅದು ಆಗೋದೇ ಇಲ್ಲ, ಅದೇನು ಆಗಬೇಕಂತಿರುತ್ತೆ ಅದೇ ಆಗೋದು. ಆದರೆ ಒಳ್ಳೆ ರೀತಿಯಲ್ಲೇ ಮುಗ್ದೋಯ್ತು ಅಂತ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಸಮಾಧಾನ ಆಯಿತು. ಇವಾಗ ಗೃಹ ಪ್ರವೇಶಕ್ಕೆ ಹೋಗೋದಕ್ಕೆ ಅಂತ ಪವಿತ್ರಕ್ಕ ಬಂದಿದ್ದಾರೆ, ಕಲಾಕ್ಕ ಬಂದಿದ್ದಾರೆ, ಹಾಗೆ ಕೆಲವು ರಿಲೇಟಿವ್ಸ್ ಬಂದಿದ್ದಾರೆ. ಅವ್ರ ಹೆಸರು ಕೂಡ ಹೇಳ್ಬಹುದಿತ್ತು, ಆದರೆ ಅವ್ರು ನಿಮಗೆ ಗೊತ್ತಿಲ್ಲ. ಹಾಗಾಗಿ ನಿಮ್ಗೆ ಯಾರು ಗೊತ್ತೋ ಅವ್ರನ್ನ ಮಾತ್ರ ಹೇಳಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಹಾಗೆ ಇವಾಗ ಲಡ್ಡುನ ರೆಡಿ ಮಾಡಿ ಆದಮೇಲೆ ಅಕ್ಕ ನಿತ್ಯಾಗೆ ರೆಡಿ ಮಾಡ್ತಾ ಇದ್ದಾರೆ. ಅಕ್ಕ ಇವಾಗ ಬಂದರು. ನಾನು ಹಿಂದಿನ ವ್ಲಾಗಲ್ಲಿ ಒಂದ್ಸಲ ಹೇಳಿದ್ದೆ, ಪವಿತ್ರಕ್ಕರ ಊರಿಗೆ ಹೋದಾಗ ಅಕ್ಕನಿಗೆ ಈ ರೀತಿ ಎಲ್ಲ ರೆಡಿ ಮಾಡೋದು ಅಂದರೆ ತುಂಬ ಇಷ್ಟ. ಚೆನ್ನಾಗಿ ಮೇಕಪ್ ಮಾಡ್ತಾರೆ, ಚೆನ್ನಾಗಿ ತಲೆ ಬಾಚುತ್ತಾರೆ. ಒಬ್ಬೊಬ್ರಿಗೆ ಒಂದೊಂದು ಥರ ಇಂಟ್ರೆಸ್ಟು. ಅವ್ರಿಗೆ ಇದರಲ್ಲೆಲ್ಲ ತುಂಬಾ ಇಂಟ್ರೆಸ್ಟ್ ಇದೆ. ಯಾವ ಥರ ಬೇಕಾದ್ರೂ ಜಡೆ ಹಾಕ್ತಾರೆ, ಯಾವ ಥರ ಬೇಕಾದ್ರೂ ರೆಡಿ ಮಾಡ್ತಾರೆ, ಸೀರೆ ಚೆನ್ನಾಗಿ ಉಡಿಸ್ತಾರೆ, ಚೆನ್ನಾಗಿ ರೆಡಿ ಮಾಡ್ತಾರೆ. ನಿತ್ಯಾಗಂತೂ ಸ್ಟೆಪ್ ಜಡೆ ಹಾಕಿಸ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ. ಹಾಗಾಗಿ ಅಕ್ಕ ಬರೋದನ್ನೇ ಕಾಯ್ತಾಯಿದ್ರು. ಈಗ ಅಕ್ಕ ಬಂದ ಮೇಲೆ ಇಲ್ಲಿ ಅಕ್ಕನ ಕೈಲಿ ಜಡೆ ಹಾಕಿಸ್ಕೊಳ್ತಾ ಇದ್ದಾರೆ. ಮಕ್ಳಿಗೆ ಯಾವುದು ಬಟ್ಟೆ ತಂದಿರಲಿಲ್ಲ. ಎಮರ್ಜೆನ್ಸಿಗೆ ಆಗೋ ಥರ ಅಮ್ಮನ ಮನೇಲಿ ಇರುತ್ತೆ, ತರಲೇಬೇಕಂತೇನಿಲ್ಲ. ಅಲ್ಲೇ ಯಾವ ಬಟ್ಟೆ ಇತ್ತು ಅದನ್ನು ಹಾಕಿದ್ವಿ.
ಲಡ್ಡುಗಂತೂ ಪವಿತ್ರಕ್ಕನ ಮೇಲೆ ಎಕ್ಸ್ಟ್ರಾ <laughs> ಲವ್ ಅಂತಲೇ ಹೇಳ್ಬೋದು. ಅವಳೆಲ್ಲರೂ ಚೆನ್ನಾಗಿ ಮಾತಾಡಿಸ್ತಾಳೆ, ಎಲ್ಲರ ಹತ್ರನೂ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾಳೆ. ಆದರೆ ಅಕ್ಕನ ಕೈಲಿ ಸ್ವಲ್ಪ ಜಾಸ್ತಿ ಎಕ್ಸ್ಟ್ರಾ ಅಟ್ಯಾಚ್ಮೆಂಟ್ ಅಂತಲೇ ಹೇಳ್ಬಹುದು. ಅವಳು ಪವಿ ಅಮ್ಮನ ಕಂಡ್ರೆ ಲಡ್ಡುಗೆ ತುಂಬಾ ಇಷ್ಟ. ನಾವು ಧರ್ಮಸ್ಥಳಕ್ಕೆ ಹೋಗಿದ್ವಿ 2 ಸಲ ಟ್ರಿಪ್ಪು. ಫಸ್ಟ್ನೇ ಸಲ ಹೋದಾಗ ಅಕ್ಕನ ಹತ್ರ ಅಷ್ಟು ಹೋಗ್ತಾ ಇರಲಿಲ್ಲ, ಅಂದರೆ ಒಂದು ಸ್ವಲ್ಪ ಹೊತ್ತು ಹೋಗೋಳು ಬರೋಳು. ಅವಳು ಅವಾಗಿನ್ನೂ ಚಿಕ್ಕವಳಿದ್ಲು. ಎರಡನೇ ಸಲ ಹೋದಾಗ ಚೆನ್ನಾಗಿ ಗೊತ್ತಾಗ್ತಾ ಇತ್ತು, ಆವಾಗ ಚೆನ್ನಾಗಿ ಹೊಂದ್ಕೊಂಡಿದ್ದು ಅಂತ ಹೇಳ್ಬಹುದು.
ಹಾಯ್ ಲಡ್ಡು, ಯಾರು ತಾವಿದ್ಯಾ? ಯಾರು ಪಯ್ಯಮ್ಮ? ನಿತ್ಯಾರಮ್ಮ ನಿಮ್ಮಮ್ಮಲ್ಲ. ಬಂದ್ಬಿಡು ಬಂದ್ಬಿಡು, ಇಳಿದ್ಬಿಡು ನೀನು ನಿತ್ಯಾರಮ್ಮ. ಯಾಕೆ ಇಳಿಯಲ್ಲ? ಯಾಕೆ ಇಳಿಯಲ್ಲ? ನೋಡು, ನಾನು ನಿತ್ಯಾರಮ್ಮಂತೆ. ನಿಮ್ಮಮ್ಮ ಹಂಗಾರೆ ಶಾನಗೇರಿಗೆ ಹೋಗ್ತಾ ಇರ್ಬೇಕು, ನಮ್ಮೂರಿಗೆ ಬರಂಗಿಲ್ಲ. ಹೋಗು, ನಮ್ಮೂರಿಗೆ ಬಂದರೆ ಹೊಡೆದು ಓಡಿಸ್ತೀನಿ.
ಹೋಗ್ತೀವಿ ನಾವು ಶಾನಿಗೆರಿಗೆ.
ಹೋಗು. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಅಮ್ಮನ ಮನೆಯಿಂದ ಈ ವ್ಲಾಗ್ ಬರುತ್ತೆ. ಅಮ್ಮನ ಮನೆಗೆ ಬಂದ್ವಿ ರಾತ್ರಿ, ನೈಟ್ 10 ಗಂಟೆಗೆ ಬಂದ್ವಿ. ಸಡನ್ನಾಗಿ ಯಾಕೆ ಬಂದ್ವಿ, ಏನಾಯಿತು, ಯಾಕೆ ಅಂತ ಬಂದ್ವಿ ಎಲ್ಲದನ್ನೂ ವ್ಲಾಗಲ್ಲಿ ಹೇಳ್ತೀನಿ. ನಿನ್ನೆ ನಾನು ಹೇಳಿದ್ದೆ, ನಿನ್ನೆ ವ್ಲಾಗಲ್ಲಿ ನಾಳೆ ಹೋಗ್ತೀವಿ ಅಮ್ಮನ ಮನೆಗೆ ಅಂತ. ಆದರೆ ಸಡನ್ನಾಗಿ ನೈಟ್ 9 ಗಂಟೆಗೆ ಗೊತ್ತಾಗಿ ರಾತ್ರಿ 10 ಗಂಟೆಗೆ ಬಂದ್ವಿ. ಇಲ್ಲಿ ಬರೋ ಅಷ್ಟರಲ್ಲಿ 10:30 ಮೇಲೆ ಆಗಿತ್ತು. ನಾನು, ಲಡ್ಡು, ನಿತ್ಯ, ನನ್ನ ಹಸ್ಬೆಂಡ್ ಎಲ್ಲರೂ ಕೂಡ ಬಂದ್ವಿ. ನಿತ್ಯನ ಸ್ಕೂಲಿಗೆ ಕಳಿಸಿ ಇವತ್ತು ಬರೋ ಪ್ಲ್ಯಾನ್ ಇತ್ತು. ಆದರೆ ಎಲ್ಲ ಉಲ್ಟಾ ಆಯಿತು. ನಾವೇನೋ ಅಂದ್ಕೊಳ್ತೀವಿ, ಅದು ಇನ್ನೇನೋ ಒಂದು ಆಗುತ್ತೆ. ಹಾಂ, ಈಗ ಬಂದ್ವಿ, ನೈಟೇ ಬಂದ್ವಿ. ಈಗ ಎಲ್ಲ ಹೊಸ ಮನೆಗೆ ಹೋಗೋದಕ್ಕೆ ಅಂತ ರೆಡಿ ಆಗ್ತಾ ಇದ್ದೀವಿ. ಇವತ್ತು ನಾನು ಈ ಸ್ಯಾರಿ ಹಾಕ್ಕೊಂಡಿದ್ದೀನಿ, ಹೇಗೆ ಕಾಣಿಸ್ತಾ ಇದ್ದೀನಿ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟು ವ್ಲಾಗಲ್ಲಿ ಹೇಳ್ತೀನಿ ಏನಾಯಿತು, ಯಾಕೆ ಬಂದ್ವಿ ನೈಟು ಅಂತ. ಹಾಗೆ ಈ ಕಡೆ ನಿಂತ್ಕೊಂಡ್ರೆ ಫುಲ್ಲು ಸೂರ್ಯ ಕಿರಣಗಳಿಗೆ ಕಣ್ಣು ಬಿಡೋದಕ್ಕೇ ಆಗ್ತಿಲ್ಲ ಬೆಳಕಿಗೆ. ಹಾಗಾಗಿ ಹೀಗೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ ನನಗೆ. ಇವತ್ತಿನ ಈ ವ್ಲಾಗನ್ನ ಇಲ್ಲೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಏನಾಯಿತು ಎತ್ತ ಎಲ್ಲ ನಾಳೆ ಹೇಳ್ತೀನಿ. ಮನೆ ತುಂಬ ರಿಲೇಟಿವ್ಸ್ ಎಲ್ಲ ಇದ್ದಾರೆ, ಹಾಗಾಗಿ ಈಗ ಅದ್ರ ಬಗ್ಗೆ ಎಲ್ಲ ಮಾತಾಡೋದು ಬೇಡ ಅಂತ ನಾಳೆ ಹೇಳ್ತೀನಿ. ಯಾಕೆಂತಂದರೆ ಹೇಳೋ ಅವಶ್ಯಕತೆ ಇತ್ತು ಅಂತಲ್ಲ, ನನ್ನ ವ್ಯೂವರ್ಸು ನನ್ನ ಫ್ಯಾಮಿಲಿ ಅಂತಲೇ ಅಂದ್ಕೊಂಡಿದ್ದೀನಿ. ಏನೇ ಸ್ವಲ್ಪ ಇದಾದ್ರೂ ಅವ್ರ ಹತ್ರ ಎಲ್ಲದನ್ನು ಶೇರ್ ಮಾಡ್ಕೊಂಡಿದ್ದೀನಿ, ಅಷ್ಟೊಂದು ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ಅವರಿಗೆ ವಿಷಯ ತಿಳಿಸಿಲ್ಲ ಅಂತಂದರೆ ನಾನೇನೋ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಹೇಳಿ ಎಲ್ಲದನ್ನು ಮುಚ್ಚಿಡ್ತಾ ಇದ್ದೀನಿ ಅಂತ ಅನಿಸುತ್ತೆ. ಹಾಗಾಗಿ ಏನಾಯಿತು ಅಂತೆಲ್ಲ ಹೇಳ್ತೀನಿ.
ಅವರು ತೋಟದ ಮನೇಲಿ ಮನೆ ಕಟ್ಟಿರೋದು. ನಮ್ಮ ಊರಿಂದ 1 ಕಿಲೋಮೀಟ್ರ್ಗಿಂತ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಅನಿಸುತ್ತೆ. ಈಗ ಎಲ್ಲರೂ ಕೂಡ ಅಲ್ಲಿ ಬಂದ್ವಿ. ಜಾಸ್ತಿ ಏನು ವೀಡಿಯೋ ಮಾಡೋದಕ್ಕಾಗಲಿಲ್ಲ ಅಲ್ಲಿ. ನಮ್ಮೂರಲ್ಲಿ ಹೇಗೆ ಅಂತಂದರೆ ಯಾವುದೇ ಗೃಹ ಪ್ರವೇಶ ಆದ್ರೂ ಕೂಡ ನಮ್ಮೂರಲ್ಲಿರುವಂತಹ ದೇವರುಗಳನ್ನು ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಫಸ್ಟು ದೇವರು ಹೋಗಿ ಎಲ್ಲ ಪೂಜೆ ಎಲ್ಲ ಮುಗಿಸ್ತಾರೆ. ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಪದ್ಧತಿ ಇರುತ್ತೆ, ನಮ್ಮ ಕಡೆ ಇದೇ ರೀತಿಯಾಗಿ ಮಾಡೋದು. ಅಲ್ಲಿಗೆ ಹೋದ್ಮೇಲೆ ದೇವರಿಗೆಲ್ಲ ಧನ್ಯವಾದ ಹೇಳಿ ನಮಸ್ಕಾರ ಮಾಡಿದೆ. ಎಷ್ಟು ಭಯ ಆಗಿತ್ತು ಅಂತ ಅಂದರೆ, ನನ್ನ ಜೀವನದಲ್ಲೇ ತುಂಬ ಹೆದ್ರಿದ್ದು ಅಂತ ಅನಿಸುತ್ತೆ. ಅಷ್ಟು ಅಂದರೆ ಅಷ್ಟು ಭಯ ಆಗಿತ್ತು. ಇದು ಎರಡನೇ ಸಲ ಈ ರೀತಿ ಆಗಿದ್ದು. ಫಸ್ಟ್ನೇ ಸಲ ನಾನೊಂದು ಸಲ ಪ್ರೆಗ್ನೆಂಟ್ ಇದ್ದಾಗ ಅಮ್ಮನಿಗೆ ಹುಷಾರಿಲ್ದಂಗೆ ಆಗಿತ್ತು, ಆವಾಗಲೂ ಇಷ್ಟೇ ಭಯ ಆಗಿತ್ತು. ಮತ್ತು ಇವತ್ತು ಅಷ್ಟೇ ಭಯ ಆಗಿ ಕೊನೆಗೆ ಸಮಾಧಾನ ಆಯಿತು. ಹಾಗಾಗಿ ಈ ವ್ಲಾಗ್ ಮಾಡ್ತಾಯಿದ್ದೀನಿ. ಅಡುಗೆ ಮನೆಯಲ್ಲಿ ಫಸ್ಟು ಒಲೆಯಲ್ಲೇ ಹಾಲು ಕುದಿಸ್ಬೇಕು ಅಂತ ಹೇಳ್ತಾರಲ್ಲ, ಹಾಗಾಗಿ ಈ ರೀತಿಯಾಗಿ ಒಲೆ ಮಾಡಿಕೊಂಡು ಅದ್ರಲ್ಲಿ ಹಾಲು ಕುದಿಸಿರ್ತಾರೆ. ಇವಾಗೆಲ್ಲ ಒಲೆ ಅಂತೂ ಇರೋದೇ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಈ ರೀತಿಯಾಗಿ ಎಲ್ಲ ರೆಡಿ ಮಾಡ್ಕೊಳ್ತಾರೆ. ಅಲ್ಲಿ ಎಷ್ಟಾಗುತ್ತೆ ಅಷ್ಟು ಸ್ವಲ್ಪ ಸ್ವಲ್ಪ ವೀಡಿಯೋ ಕ್ಲಿಪ್ಗಳನ್ನು ತೊಗೊಂಡೆ. ಹಾಗೆ ದೇವ್ರ ಮನೆಗೆ ಹೋದೆ. ಅಲ್ಲಿ ತುಂಬ ಚೆನ್ನಾಗಿ ಲಕ್ಷ್ಮೀ ಪೂಜೆ ಮಾಡಿದರು. ನಂಗೆ ತುಂಬಾ ಇಷ್ಟ ಆಯಿತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಒಂದು ವೀಡಿಯೋ ಕ್ಲಿಪ್ಪನ್ನು ಅಲ್ಲಿಂದ ತೊಗೊಂಡೆ. ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ ಅಲ್ವಾ. ಇಲ್ಲಿ ಮುಂದೆ ಎಲ್ಲ ತುಂಬಾ ಸ್ಪೇಸ್ ಇತ್ತು. ಏನಾದರೂ ಲಕ್ಷ್ಮೀ ಪೂಜೆ ಅಥವಾ ಏನಾದರೂ ಪೂಜೆ ಮಾಡಿದಾಗ ಎಡೆಗಿಡೋಕ್ಕಾಗಲಿ ತುಂಬ ಅಂದರೆ ತುಂಬಾ ಜಾಗ ಇತ್ತು. ಚೆನ್ನಾಗಿ ಮಾಡಿಸಿದ್ದಾರೆ. ನನಗಂತೂ ಇದು ಪೂಜೆ ಮಾಡಿರೋದು ತುಂಬಾ ಇಷ್ಟ ಆಯಿತು. ಹಾಗಾಗಿ ಇದನ್ನು ತಗೊಂಡೆ. ಹಾಗೆ ದೇವ್ರ ಕೋಣೆ ಮೇಲೆ ಅಂದರೆ ದೇವ್ರ ಮನೆ ಮೇಲೆ ಸ್ವಸ್ತಿಕ್ ಚಿಹ್ನೆ ಇತ್ತು, ಅದು ಕೂಡ ಚೆನ್ನಾಗಿತ್ತು. ದಿನೇ ದಿನೇ ಕಳೆದಂಗೆ ಎಷ್ಟೆಲ್ಲ ಅಪ್ಡೇಟ್ ಆಗುತ್ತೆ, ಎಷ್ಟೆಲ್ಲ ಹೊಸ ರೀತಿಯಾಗಿ ಬರುತ್ತೆ. ಇನ್ನು 5 ವರ್ಷ ಬಿಟ್ಟು ನೋಡಿದರೆ ಈ ಮನೆ ಸ್ವಲ್ಪ ಹಳೇದಂತ ಅನಿಸುತ್ತೆ, ಅಂದರೆ ಡಿಸೈನ್ಸ್ ಎಲ್ಲ ಹಳೇದಂತ ಅನಿಸುತ್ತೆ. ಆ ರೀತಿಯೇ ಅಲ್ವಾ ಎಲ್ಲ. ಆ ಕಡೆಯಿಂದ ಬೈಕಲ್ಲಿ ಬಂದಿದ್ವಿ, ಈ ಕಡೆಯಿಂದ ವಾಕ್ ಆಗಲಿ ಅಂತ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಅಂದರೆ ಈ ಸಲ ಮಳೆ ಎಲ್ಲ ಚೆನ್ನಾಗಿ ಬಂದಿತ್ತಲ್ಲ ನೋಡಿ, ಫುಲ್ ಗ್ರೀನ್ ಆಗೈತೆ.
ಹ್ಮ್. ಎಷ್ಟುದ್ದ ಬೆಳೆದಿತ್ತು ನೋಡು.
ಹಾಂ, ತೆನೆನೂ ಚೆನ್ನಾಗಿ ಬರುತ್ತೆ. ಪವಿ, ಅವಾಗ ಈ ರೋಡಲ್ಲೆಲ್ಲ ದನ ಮೇಯ್ಸಕ್ಕೆ ಬರ್ತಿದ್ವಲ್ಲ, ನೆನ್ಪಿತಾ?
ನೆನ್ಪಿತ್ತು ನೆನ್ಪಿತ್ತು ನಂಗೆ.
ನಿತ್ಯ, ನಾನು, ಪವ್ಯಮ್ಮ, ಭವ್ಯಮ್ಮ ಎಲ್ಲ ಅಲ್ಲಿ ದನ ಮೇಯ್ಸಕ್ಕೆ ಹೋಗ್ತಾ ಇದ್ವಿ. ಒಂದೇ ಒಂದು ಹಸ ಇತ್ತು, ಅದು ಆಯ್ತಾ ಇರ್ಲಿಲ್ಲ, ಅದು ನೋಡ್ಕೊಂಡು ಹೋಗ್ತಾ ಇದ್ದು.
ಹಾ, ಅದನ್ನ ನೋಡ್ಕೊಂಡು ಬೊಗ್ದವ್ರ ದೇವಸ್ಥಾನಕ್ಕೆ ಹೋಗಿ.
ಅಲ್ಲೇ ದೇವಸ್ಥಾನ ಕೂತ್ಕೊಳ್ಳೋದು, ಹಸ ಮೇಯ್ಸೋದು, ಅಲ್ಲೇ ನೀರು ಕುಡಿಯೋದು. ನೆಲ್ಲಿಕಾಯಿನ ಮರ ಇತ್ತು, ಕಿತ್ಕೊಂಡು ತಿನ್ನೋದು, ಅಲ್ಲೇ ಇರೋದು. ಎಷ್ಟು ಚೆನ್ನಾಗಿರೋದಲ್ವ ನನಗೆ. ಇವಾಗ ಆ ಥರ ದಿನಗಳೆಲ್ಲ ಮತ್ತೆ ವಾಪಸ್ ಬರೋದೇ ಇಲ್ಲ.
ಅದೆಲ್ಲ ನೆನ್ಸ್ಕೊಳಕ್ ಸೂಪರ್.
ಈಗ ಊಟ ಆಗಿ ಎಲ್ಲರೂ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಊರೊಳಗಿಂದ ಸ್ವಲ್ಪ ದೂರ ಆಗುತ್ತೆ, ನಡ್ಕೊಂಡು ಹೋಗೋದು ಸ್ವಲ್ಪ ಲೇಟ್ ಆಗುತ್ತೆ.
ಹ್ಮ್.
ಎಲ್ಲ ಬೈಕಲ್ಲಿ ಹೋಗೋಣ ಅಂತ ಹೋಗ್ತಾಯಿದ್ರು. ವಾಕ್ ಮಾಡ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ ಅಂತ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇನ್ನು ಉಳ್ದವ್ರು ವಯಸ್ಸಾಗಿರೋರು, ನಮಗೆ ಮಾತ್ರ ವಯಸ್ಸಾಗಿಲ್ಲ, ಹಾಗಾಗಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಯಾರ್ಯಾರಿಗೆ ವಯಸ್ಸೈತೆ ಅವರೆಲ್ಲ ಚಿಕ್ಕವರು ದೊಡ್ಡವರು ಎಲ್ಲ ಬೈಕಲ್ಲಿ ಹೋಗ್ತಾ ಇದ್ದಾರೆ. ನಾವು ಪೂರ್ತಿ ಚಿಕ್ಕವರಲ್ಲ, ಪೂರ್ತಿ ದೊಡ್ಡವರು ಅಲ್ಲ, ಹಾಗಾಗಿ ನಾವು ನಡ್ಕೊಂಡು ಹೋಗ್ತಾ ಇದ್ವಿ. ನಿತ್ಯ ಬರ್ತಾನೆ ಇಲ್ಲ ನೀನು? ಊಟ ಆಯ್ತಾ? ಏನು ತಿಂದೆ?
ಬುಂದಿ.
ಅಕ್ಕ ಅವಳು ಹೆಂಗೆ ಗೊತ್ತಾ, ಬೇರೆ ಟೈಮಲ್ಲಿ ಎಷ್ಟು ಜೋರಾಗಿ ವಾಯ್ಸ್ ಬರುತ್ತೆ, ವಿಡಿಯೋ ಸ್ಟಾರ್ಟ್ ಮಾಡಿದೆ ಅಂತಂದರೆ ಫುಲ್ಲು ನಿಧಾನ, ಮಗ ಫುಲ್ ಸೈಲೆಂಟ್ ಅಂತ ಅನ್ಬೇಕು.
ಹೋಗೋದು ಒಂದೇ ನಾನಾ?
ಮಂತ್ರಾಲಯ ಹೋಗೋ ಪ್ಲಾನ್ ಇದೆ, ಯಾವತ್ತು ಹೋಗ್ತೀವಿ ಅಂತ ಗೊತ್ತಿಲ್ಲ.
ಏನ್ ಚಿ?
ಅಕ್ಕ ನಾನು ಇಬ್ಬರು ಕೂಡ ರಾಯರ ಭಕ್ತರು. ಅಕ್ಕನೂ ಕೂಡ ನನಗಿಂತ ಹೆಚ್ಚಾಗಿ ರಾಯರನ್ನ ಪೂಜೆ ಮಾಡ್ತಾರೆ.
ಹ್ಮ್.
ಇಬ್ಬರು ಒಂದೇ ದಿನ ಫೋಟೋ ತೊಗೊಂಡು ಬಂದು ಒಂದೇ ದಿನ ಪೂಜೆ ಮಾಡೋದಕ್ಕೆ ಶುರು ಮಾಡಿರೋದು ಅಲ್ವಾ ಅಕ್ಕ? ಯಾವಾಗ ಹೋಗೋಣ?
ಹ್ಮ್. ನೀನು ಯಾವತ್ತು ಹೇಳ್ತೀಯ ಅವತ್ತು ಹೋಗೋದು.
ನಾನು ಹೇಳಿದ ದಿವಸನ ಅಂದರೆ ನಾನು ಹಂಗ ನಾಳೆ ಹೇಳ್ತೀನಿ, ನಾಳೆ ಹೋಗೋಣ.
ನಡಿ ಹೋಗೋಣ.
ಹೇಳ್ತೀವಿ ಅವತ್ತು.
ಕರ ನಿನ್ನ ಹಸು ಯಾವಾಗ ಕರ ಹಾಕುತ್ತೆ?
ಇನ್ನೊಂದು ಉದ್ದೇಶ 20 ಒಟ್ನಾಗ ಗೌರಿ ಹಬ್ಬ.
ಅಕ್ಕ, ಗೌರಿ ಹಬ್ಬದಷ್ಟೊತ್ತಿಗೆ ಹೋಗಿ ಬರಬೇಕು. ಇಲ್ಲ ಧರ್ಮಸ್ಥಳಕ್ಕೂ ಹೋಗ್ಬೇಕು ಲಹರಿ ಮಂಡೆ ಕೊಡೋಕ್ಕೆ.
ಇಲ್ಲ, ಧರ್ಮಸ್ಥಳಕ್ಕೆ ಲೇಟಾಗಿ ಹೋಗೋಣ, ಮಳೆ.
ಮಳೆ ಅಂತನಾ? ಇಲ್ಲ ಮಂತ್ರಾಲಯಕ್ಕೂ ಹೋಗಬೇಕು. ಎರಡು ಪ್ಲಾನ್ ಇದೆ, ಎಲ್ಲೆಲ್ಲಿಗೆ ಹೋಗ್ತೀವಿ ಅಂತ ಗೊತ್ತಿಲ್ಲ. ಹಾಗೆ ಹೇಳ್ಬೇಕಂತಂದರೆ ಧರ್ಮಸ್ಥಳಕ್ಕೆ ಬೇಕಾದಷ್ಟು ಸಲ ಹೋಗಿದ್ದೀವಿ, ಮಂತ್ರಾಲಯಕ್ಕೆ ಹೋಗ್ತಾ ಇರೋದು ಲೈಫಲ್ಲೇ ಫಸ್ಟು ಟೈಮು. ಹೇಗಿದೆ ಅಂತ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ. ರಾಯರನ್ನ ಪೂಜೆ ಮಾಡಿದ ಮೇಲೆ ಹೋಗಲೇಬೇಕಂತ ಅನಿಸಿದೆ. ಹಾಗಾಗಿ ಮಂತ್ರಾಲಯಕ್ಕೆ ಹೋಗೋ ಪ್ಲ್ಯಾನ್ ಇದೆ. ಯಾರ್ಯಾರು ಹೋಗ್ತಾ ಇರೋದು? ನಾವೇ, ಲಡ್ಡು, ನಿತ್ಯ, ಪವ್ಯಮ್ಮ, ಇನ್ಯಾರು? ಹಾಂ, ಪವ್ಯಕ್ಕ ಹಸ್ಬೆಂಡ್ ಬರ್ತಾರಂತೆ. ಸೂನಮ್ಮ. ಸೂನಮ್ಮ ಅಂತೂ ನನ್ನ ವ್ಯೂವರ್ಸ್ಗೆ ಚೆನ್ನಾಗಿ ಗೊತ್ತು, ನಮ್ಮ ದೊಡ್ಡಮ್ಮ. ಬಂದರೆ ಇನ್ನೊಂದು 2-3 ಜನ ಎಕ್ಸ್ಟ್ರಾ ಆಗ್ತಾರೆ. ಎಲ್ಲಿದೆ ಏನು ಅಂತ ಏನೂ ಗೊತ್ತಿಲ್ಲ, ಆದರೂ ಕೂಡ ಹೊರಟಿದ್ವಿ.
ಆದ್ರೂ ಕೂಡ ಹೊರಟಿದ್ಯಾ ಟ್ರೈನಲ್ಲಿ?
ಟ್ರೈನಲ್ಲಿ. ಬಸ್ಸಲ್ಲೆಲ್ಲ ಹೋಗೋವಷ್ಟು ಎನರ್ಜಿ ಇಲ್ಲ. ನಾನು ಇಲ್ಲಿಂದ ಬಸ್ಸಲ್ಲಿ ಏನಾದ್ರೂ ಮಂತ್ರಾಲಯಕ್ಕೆ ಹೋದರೆ ಫಸ್ಟು ದೇವಸ್ಥಾನಕ್ಕೆ ಹೋಗಲ್ಲ, ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಮಾಡಿಕೊಂಡು ನಂತರ ಅಲ್ಲಿಗೆ ಹೋಗ್ಬೇಕಾಗತ್ತೆ.
ಅಲ್ಲವ್ರು
ಅಷ್ಟು ದೂರ ಎಲ್ಲ ಜರ್ನಿ ಮಾಡೋವಷ್ಟು ಎನರ್ಜಿ ನನಗಿಲ್ಲ, ನನಗೆಲ್ಲ ಆಗೋದು ಇಲ್ಲ. ನನ್ನ ಥರನೇ ನಿತ್ಯನೂ ಕೂಡ. ಲಡ್ಡು ಆದರೆ ಪರವಾಗಿಲ್ಲ, ಓಕೆ ಓಕೆ, ನಿತ್ಯ ನಂಗೆ ಆಗೋದೇ ಇಲ್ಲ. ಹಾಗಾಗಿ ಟ್ರೈನಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಇದೆ. ಹಾಗೆ ಈ ಸಲ ಧರ್ಮಸ್ಥಳಕ್ಕೂ ಕೂಡ ಟ್ರೈನಲ್ಲೇ ಹೋಗೋಣ ಅಂತ. ಫುಲ್ಲು ಸುಸ್ತಾಗುತ್ತೆ ನಂಗೆ ಧರ್ಮಸ್ಥಳಕ್ಕೆ ಹೋದರೆ. ಜೊತೆಲಿ ಮಾತಾಡೋದಕ್ಕಾಗೋದಿಲ್ಲ, ಏನು ತಿನ್ನೋಕ್ಕಾಗೋದಿಲ್ಲ. ಇಲ್ಲಿಂದ ಹೋಗಿ ಅಲ್ಲಿ ಇಳಿದ್ಮೇಲೆ ಊಟ, ಅಲ್ಲಿಂದ ಬಂದು ಇಲ್ಲಿ ಇಳಿದ್ಮೇಲೆ ಊಟ, ಆ ಥರ ಆಗುತ್ತೆ. ಹಾಗಾಗಿ ಎಲ್ಲರೂ ಚೆನ್ನಾಗಿ ಮಾತಾಡ್ಕೊಂಡು ಹೋಗೋಣ ಅಂತ ಟ್ರೈನಲ್ಲಿ ಹೊರಟಿದ್ವಿ. ಹತ್ತಿ ಸೂಪರಾಗಿ ಬಂದಿದೆ ಅಕ್ಕ. ಆದರೂ ಗೆಣೆ ಸ್ವಲ್ಪ ದೂರ ಇದ್ದರೆ ಪರವಾಗಿಲ್ಲ, ಹತ್ತತ್ರ ಇದ್ರೆ ಒಳಗೆ ಹೋಗೋದಕ್ಕೆ ಆಗಲ್ಲ.
ಬಿಡ್ಸಕ್ಕಾಗಲ್ಲ.
ಹಾಂ, ಬಿಡ್ಸೋಕ್ಕಾಗಲ್ಲ. ಕಲಾಕಾಯರ್ದು ನೋಡಿದ್ದ ಹೆಂಗಿತ್ತು ಅಂತ.
ಅವ ಅವ್ರದೊಳಗೆ ಮತ್ತೆ ಹುಲ್ ಬೇರೆ ಬೆಳ್ಕೊಂಡಿತ್ತು.
ಹುಲ್ಲು ಇತ್ತು, ಅದ್ರೊಳಗೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಇವಾಗ ಮಳೆ ಎಲ್ಲ ಬಂದಿರೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಎಲ್ಲಿ ನೋಡಿದ್ರು ಫುಲ್ಲು ಗ್ರೀನು.
ಎಲ್ಲಿ ಬೇಕಾದ್ರೆ.
ಹಾಂ, ರೋಡ್ ಸೈಡಲ್ಲಿ ಬೇಕಾದ್ರೂ ಮೇಯಿಸ್ಕೊಂಡು ಇವಾಗ ಕಾಲ ಕಳಿಬೋದು.
ಸಾಕು ಬೇಕಾದ್ರೆ.
ಮಳೆ ಇಲ್ಲ ಅಂತಂದರೆ.
ಆ ಕಡೆಯಿಂದ ಚೆನ್ನಾಗಿ ಮಾತಾಡಿಕೊಂಡು ವಾಕ್ ಮಾಡಿಕೊಂಡು ಚೆನ್ನಾಗಿ ಬಂದ್ವಿ. ಇನ್ನೇನು ಸಂಜೆ ಆಯಿತು. ಅಕ್ಕರ್ದು ಹಸು ಇರೋದ್ರಿಂದ ಹೋಗಲೇಬೇಕು, ಉಳ್ಕೊ ಅಂತ ಹೇಳಿದ್ರು ಇಲ್ಲ, ಹೋಗಲೇಬೇಕಂತ ಹೇಳಿದರು. ಹಾಗೆ ಮಾಮ ಒಂದೆರಡು ಕಾಮಿಡಿ ಸನ್ನಿವೇಶಗಳನ್ನು ಹೇಳ್ತಾಯಿದ್ರು. ಅದು ನೋಡಿ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅದನ್ನು ವೀಡಿಯೋ ಕ್ಲಿಪ್ಪನ್ನು ಆ್ಯಡ್ ಮಾಡ್ತಾ ಇಲ್ಲ, ಯಾಕಂತಂದರೆ ಅದು ಯೂಟ್ಯೂಬ್ ಬಗ್ಗೆನೇ ಇತ್ತು, ಹಾಗಾಗಿ ಹೇಳ್ತಾ ಇಲ್ಲ. ಹೇಳೋದಕ್ಕಾಗೋದಿಲ್ಲ ಯಾರಿಗೆ ಯಾವಾಗ ಯಾವ ರೀತಿಯಾಗಿ ತೊಂದರೆ ಆಗಬಹುದು ಅಂತ ನಾವು ಯೋಚನೆಯನ್ನೇ ಮಾಡೋದಕ್ಕಾಗಿರೋಲ್ಲ. ಆ ಥರ ಎಲ್ಲ ಹೊಸ ಹೊಸ ಟ್ವಿಸ್ಟ್ ಬರ್ತಾ ಇರುತ್ತೆ. ಅದಕ್ಕೇ ಹೇಳೋದು, ಯಾವಾಗ ಬೇಕಾದ್ರೂ ಯಾರಿಗೆ ಏನಾದ್ರೂ ಆಗಬಹುದು. ಲೈಫು ಇಷ್ಟೇ ಕ್ಷಣಿಕ ಅಂತ ಅನಿಸ್ಬಿಡುತ್ತೆ ಕೆಲವೊಮ್ಮೆ. ನಾನಿದೇನಪ್ಪ ಫಿಲಾಸಫಿ ಹೇಳ್ತಾ ಇದ್ದಾರಲ್ಲ ಅಂತ ಅಂದ್ಕೊಳ್ಬೇಡಿ, ನನಗೆ ಆ ಥರನೇ ಸಡನ್ನಾಗಿ ಅನಿಸಿದ್ದು. ಅಕ್ಕನಿಗೆ ಹೇಳೆ, ನಾಳೆ ಒಂದಿನ ಇರ್ತೀವಿ ಬಾ ಅಕ್ಕ ಹೋಗುವಂತೆ ನಾಳೆ ಮತ್ತೆ ಅಂತ. ಯಾಕೆಂದರೆ ಮಾಮಂದು ಡ್ಯೂಟಿ ಇದೇ ಊರಲ್ಲಿ, ಅವ್ರು ಹೇಗಿದ್ರು ಅಲ್ಲಿಂದ ಇಲ್ಲಿಗೆ ಬರ್ತಾರೆ, ಅವ್ರ ಜೊತೆನೇ ಬಾ ಮತ್ತೆ ಅವ್ರ ಜೊತೆನೇ ವಾಪಸ್ ಹೋಗುವಂತೆ ಅಂತ. ಇಲ್ಲ ನಾಳೆಗೆ ಎಂಥದ್ದು ರಾಗಿ ಹಾಕೋದಕ್ಕೆ ಬರ್ತಾರೆ, ಹಾಗಾಗಿ ನಾವು ನಾಳೆ ಬರೋದಿಲ್ಲ ಅಂತ ಹೇಳಿದರು. ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡು ಮಾತಾಡಿದ್ವಿ ಹೊರಟಾಗ.
ನಾನು ಇಷ್ಟೆಲ್ಲ ಹೇಳಿದ ಮೇಲೆ ನಿಮಗೆ ಕೆಲವೊಂದು ಡೌಟ್ ಬಂದಿರುತ್ತೆ, ಏನಾಗಿದೆ ಏನಾಗಿರಬಹುದು ಅಂತ. ಈ ವ್ಲಾಗಲ್ಲಿ ಹೇಳಿಲ್ಲ, ನಾಳೆ ವ್ಲಾಗಲ್ಲಿ ಸಪ್ರೇಟ್ ವ್ಲಾಗ್ ಮಾಡಿ ಹೇಳ್ತೀನಿ ಏನಾಯಿತು ಅಂತ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.